ಮತ್ತೆ ಏನ್ ಹೇಳ್ತೀರಾ ಅಂತೇಳಿ?
ನೋಡಿ, ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮೇಲೆ ನಮಗೆ ಭರೋಸೆ ಇದೆ. ನಾವು ಬರುವ ಗಂಟ ಕಾಯ್ತೇವೆ. ನಮ್ಮ ದೇವರ ಮೇಲೆ ಭರೋಸೆ ಇದೆ, ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮೇಲೆ ಭರವಸೆ ಇದೆ. ಅದು ಏನು ಆರ್ಡರ್ ಬರುತ್ತೆ ಅದಾದ್ಮೇಲೆ ನೋಡೋಣ.
ಅಲ್ಲ, ಎಲ್ರಿಗೂ ಈಗ ತೀರ್ಪು ಬಂದ ನಂತರವೂ ಅದ್ರ ಬಗ್ಗೆ
ಹಾಂ, ಎಲ್ಲ ಶಾಂತಿ ಕಾಪಾಡಿ, ಯಾರು ಇದು ಮಾಡೋದು ಅದೆಲ್ಲ ಬೇಡ ನಮಗೆ. ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮೇಲೆ ಭರವಸೆ ಇದೆ. ನಮ್ಮ ರೈಟ್ಸು ನಮ್ಮ ನಾವು ಹೆಂಗೆ ಮೊದಲೇ ಇದ್ವಿ, ಯಾವ ಪ್ರೀತಿಯಿಂದ ಅಣ್ಣ ತಂಗಿರು ಪ್ರೀತಿಯಿಂದ ಕಾಲೇಜ್ಗೆ ಹೆಂಗೆ ಓದ್ ಹೋಗ್ತಾ ಇದ್ವಿ, ಆ ಪ್ರೀತಿಯಿಂದಾನೇ ನಾವು ಇರೋದ ಅಷ್ಟೇ ನಾನು ಕೇಳ್ಕೊಳೋದು. ನಾವು ಫಸ್ಟ್ ಹೆಂಗಿದ್ವಿ ನಮ್ಮ ಕಾಲೇಜಲ್ಲಿ, is supporting for each other and protecting uh, like brother and sisters. We all Indians are brothers and sisters, and I believe that even those are my brothers. And so even uh, like ನಾವು ಹಂಗೆ ಪ್ರೀತಿಯಿಂದ ಇರೋದ ಅಷ್ಟೇ.
ಇಲ್ಲ, ಈಗ ತೀರ್ಪಾದ ನಂತರ ನಾರ್ಮಲ್ ಆಗಿ ವಿದ್ಯಾರ್ಥಿಗಳ ಜೀವನ ಏನಿದೆ ಅದು ಹಾಗೆ ಇರ್ಬೇಕು, ಹಾಗೆ ಇರುತ್ತೆ.
ಹಾಗೆ
ಅಥವಾ ಓದು ಅಥವಾ ಯಾಕಂದ್ರೆ ಸಾಕಷ್ಟು ಡಿಸ್ಟರ್ಬ್ ಆಗಿದ್ದಾರೆ ಮಕ್ಕಳು ಸಹ, ಅಂದ್ರೆ ಪರೀಕ್ಷೆಗಳ ಸಮಯ ಇದೆ. ಸೊ ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಏನ್ ಹೇಳ್ತೀರಿ ಅಂತ ತಮ್ಮ ಸಹಪಾಠಿಗಳು ಎಲ್ಲರೂ ಎಲ್ರಿಗೂ?
ಸರ್, ಆರ್ಡರ್ ಬರುವ ಗಂಟ ನಾವು ಕಾಯ್ತೇವೆ. ನಮಗೆ ಭರವಸೆ ಇದೆ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮೇಲೆ. ನೋಡಿ, ನಾನು ಓದಿರೋದು ಸ್ಕೂಲಲ್ಲಿ ನಮಗೆ ಅದೇ ಕಲಿಸಿರೋದು ಚೈಲ್ಡ್ಹುಡ್ ಇಂದ. Every religion has its equal rights and every girl should stand for our rights. So ನಾನು ಓದಿರೋದು ಸ್ಕೂಲಲ್ಲಿ ನಮ್ಮ ಅಸೆಂಬ್ಲಿಯಲ್ಲಿ ಡೈಲಿ ನಮ್ಮ ಪ್ರಿನ್ಸಿಪಲ್ ಒಂದ್ ಒಂದು ಹೋಲಿ ಬುಕ್ಸ್ನ ಓದಿಸ್ತಾ ಇದ್ರು. ಒಂದಿನ ಬೈಬಲ್, ಒಂದಿನ ಕುರಾನ್, ಒಂದಿನ ಭಗವದ್ಗೀತಾ, ಒಂದೊಂದು ಮೀನಿಂಗ್ ಜೊತೆ. ಅದು ನಮ್ಮ ಧರ್ಮ ನಮಗೆ ಸರಿಯಾಗಿ ದಾರಿಯನ್ನು ಕ ಹೋಗಕ್ಕೆ ಕಲಿಸುತ್ತೆ. ನಾವು ಇದು ಒಂದು ಸ್ವಲ್ಪ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೈತೆ, ಆದರೂ ಇನ್ಶಾಲ್ಲ ಎಲ್ಲ ಕ್ಲಿಯರ್ ಆಗುತ್ತೆ.
ತೀರ್ಪು ಏನ್ ನಿರೀಕ್ಷೆ ಮಾಡಿದ್ರಿ ಮೇಡಮ್, ಯಾವ ರೀತಿ ಬರ್ಬೋದು ತೀರ್ಪು?
ಅಂದ್ರೆ ತೀರ್ಪು
ಸರ್, ನಾವು ಹೆಂಗ್ ಮೊದಲೇ ಇದ್ವಿ ಸರ್, ನಾವು hijab ಹಾಕೊಂಡು ಹೋಗ್ತಿದ್ವಿ, ಅವಾಗೇನು ಪ್ರಾಬ್ಲಮ್ ಇರಲಿಲ್ಲ. ಹಾಂ, ಸಡನ್ಲಿ ಇದು ಸ್ಟಾರ್ಟ್ ಆಯಿತು. ಈಗ ನಾವು ವೇಟ್ ಮಾಡ್ತೀವಿ, ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮೇಲೆ ನಮಗೆ ಭರವಸೆ ಇದೆ ಅಷ್ಟೇ
ಮೇಡಮ್, ಈಗ ಕೊನೆಯದ ಕೊನೆಯದಾಗಿ ಈಗ ಈ ತೀರ್ಪು ಬಂದ ನಂತರ ತೀರ್ಪು ಏನ್ ಬರ್ತದೆ ಅದನ್ನ ಗೌರವಿಸಿ ಶಾಲೆಗಳಿಗೆ ಕಾಲೇಜುಗಳಿಗೆ ಹೋಗ್ಲಿಕ್ಕೆ ಮನವಿ ಮಾಡ್ತೀರಾ ಅಥವಾ ತಾವು ಕಾಲೇಜಿಗೆ ಹೋಗ್ತೀರಾ?
hijab ಅವಕಾಶ.
ಸರ್.
ತೀರ್ಪು ಬರಲಿ, ತೀರ್ಪು ತೀರ್ಪು ಬರಲಿ.
ಅದಾದ್ಮೇಲೆ ಹೇಳಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ಮೇಡಮ್.